ನಮಸ್ಕಾರ ವೀಕ್ಷಕರೇ. ಚಿಕ್ಕಬಳ್ಳಾಪುರ ಗೌರಿಬಿದನೂರು ನಗರದ ಕಲಾಭವನದಲ್ಲಿ ತಾಲೂಕು ಉಪ್ಪಾರಸಂಘ ಮತ್ತುಮಹರ್ಷಿಭಗೀರಥಸಾಹಿತ್ಯ ಪರಿಷತ್ ಟ್ರಸ್ಟ್ ಸಹಯೋಗದೊಂದಿಗೆ ಭಗೀರಥ ಜಯಂತ್ಯೋತ್ಸವವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರು ಜ್ಯೋತಿಯನ್ನ ಬೆಳಗಿಸಿ ಭಗೀರಥ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿದರು. ಮಾಡಲಾಗದ ಕೆಲಸವನ್ನ ಮಾಡಿ ಸಾಧಿಸಿದರೆ ಅದನ್ನು ಭಗೀರಥ ಪ್ರಯತ್ನ ಮಾಡಿ ಸಾಧಿಸಿದ್ದಾನೆ ಎನ್ನುತ್ತಾರೆ. ಹಾಗೆಯೇ ವಿದ್ಯಾರ್ಥಿಗಳು ಸಂಕಲ್ಪ ಮಾಡಿ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿದ್ರೆ ಸಾಧನೆ ಮಾಡಬಹುದು. ಸಂತರು, ದಾರ್ಶನಿಕರು ಎಲ್ಲರೂ ಸಾಧನೆ ಮಾಡಿದವರು. ಅಂಬೇಡ್ಕರ್, ಬಸವ, ವಾಲ್ಮೀಕಿ, ಕನಕದಾಸ, ಕೆಂಪೇಗೌಡ, ಅಂಬಿಗರ ಚೌಡಯ್ಯ ಎಲ್ಲರೂ ಜಾತಿ ಧರ್ಮವನ್ನ ಮೀರಿ ಬೆಳೆದವರು. ಅವರನ್ನ ಜಾತಿಗಳಿಗೆ ಸೀಮಿತಗೊಳಿಸಬಾರದು. ಅವರ ಆದರ್ಶಗಳನ್ನ ಜೀವನದಲ್ಲಿ ಪಾಲಿಸಬೇಕು. ಸಾಧನೆಯಿಂದ ಎಲ್ಲರೂ ದೊಡ್ಡವರಾಗಬಹುದು. ಸಮಾಜ ಮತ್ತು ಸಮುದಾಯಗಳ ಶಿಕ್ಷಣ ಮತ್ತು ಜ್ಞಾನದಿಂದ ಸಮಾಜದ ಮುನ್ನೆಲೆಗೆ ಬಂದಿವೆ. ವಿದ್ಯಾರ್ಥಿಗಳಿಗೆ ಜ್ಞಾನದ ಹಸಿವಿರಬೇಕು, ಆಗಲೇ ಸಾಧನೆ ಸಾಧ್ಯ ಎಂದು ತಿಳಿಸಿದರು.
ಜೊತೆಯಲ್ಲಿ ನಾವಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸಿಕೊಳ್ತೇವೆ, ಅವರ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಯಾಕೆ ಅಂತ ಹೇಳಿ ನಮ್ಮ ದೇಶಕ್ಕೆ ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬರೀ ದಲಿತರಿಗೆ ಸೀಮಿತ ಮಾಡಬಾರದು. ಹಾಗೆ ಬಸವಾದಿ ಶರಣರು 12ನೇ ಶತಮಾನದ ಕಲ್ಯಾಣ ಕ್ರಾಂತಿಯನ್ನ ಮಾಡುವ ಮೂಲಕ ಎಲ್ಲ ಸಮುದಾಯಕ್ಕೆ ಸಮಾನತೆಯನ್ನು ಕೊಟ್ಟಂತವರು, ಸಾಮಾಜಿಕ ನ್ಯಾಯವನ್ನ ಮಾಡಿದಂತವರು. ಅಂತಹ ಬಸವಾದಿ ಶರಣರನ್ನ ಒಂದು ಸಮುದಾಯಕ್ಕೆ ವೀರಶೈವರು, ಲಿಂಗಾಯತರು ಅಂತೇಳಿ ಸೀಮಿತ ಮಾಡಬಾರದು. ಕೆಂಪೇಗೌಡನ ಒಂದು ಒಕ್ಕಲಿಗ ಸಮುದಾಯಕ್ಕೆ ನಾವು ಸೀಮಿತ ಮಾಡದೆ ಅವರ ಆಳ್ವಿಕೆಯಲ್ಲಿ ರಾಜ್ಯ ಹೇಗೆ ನಿರ್ಮಾಣ ಆಯಿತು ಅನ್ನುವಂಥದ್ದನ್ನ ಗೌರವಿಸಬೇಕಾಗ್ತದೆ. ಹಾಗೆ ಕನಕದಾಸರು ಇರ್ಬೋದು, ವಾಲ್ಮೀಕಿ ಇರ್ಬೋದು, ಅಂಬಿಗರ ಚೌಡಯ್ಯ ಇರ್ಬೋದು, ಹಾಗೆ ಎಷ್ಟೆಲ್ಲ ಸಂತರದರು ಶರಣರಿದ್ದಾರೆ, ಅವರೆಲ್ಲರೂ ಸಹ ನಾಡಿಗಾಗಿ ರಾಷ್ಟ್ರಕ್ಕಾಗಿ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರನ್ನ ಒಂದು ಸಮುದಾಯಗಳಿಗೆ ಸೀಮಿತಗೊಳಿಸದೆ ಅವರ ವಿಚಾರಗಳನ್ನ ನಾವೆಲ್ಲ ಸಹ ಅಧ್ಯಯನವನ್ನು ಮಾಡಬೇಕು. ಅವರು ಮಾಡಿದಂತಹ ಸಾಧನೆಯನ್ನ ತಿಳಿದುಕೊಂಡು ನಮ್ಮ ಮಕ್ಕಳು, ವಿದ್ಯಾರ್ಥಿಗಳು ನೀವು ಸ್ಫೂರ್ತಿಯನ್ನ ಪಡೆದು ನೀವು ಸಹ ಸಾಧನೆಯ ಮೆಟ್ಟಲುಗಳನ್ನು ಹೇರಬೇಕು. ಇವತ್ತು ವೇದಿಕೆಯಲ್ಲಿರುವಂತ ಎಲ್ಲರೂ ಸಹ ಸಾಧನೆ ಮಾಡಿದಂತವರೇ. ಅವ್ರನ್ನ ನೋಡಿದ್ರೆ ಹಿರಿಯ ಅಧಿಕಾರಿಗಳಿದ್ದಾರೆ, ನಮ್ಮ ಪುಟ್ಟಸ್ವಾಮಿಗೌಡರಂತ ಶಾಸಕರಿದ್ದಾರೆ.
ಇನ್ನು ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಉಪ್ಪಾರ ಸಮಾಜದ ನಗರಸಭಾ ನಾಮನಿರ್ದೇಶಿತ ಸದಸ್ಯ ಜಯರಾಮ್, ಗ್ರಾಮಾಂತರ ಪಿಎಸ್ಐ ರಮೇಶ್ ಗುಗ್ಗರಿ, ಉಪ್ಪಾರ ಸಮಾಜದ ಮುಖಂಡರು ಹಾಗೂ ಹಿರಿಯ ಅಧಿಕಾರಿಗಳು, ತಾಲೂಕಿನ ಉಪ್ಪಾರ ಸಮಾಜದ ಬಾಂಧವರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ನರಸಿಂಹಗೌಡ ಆರ್. ಹೆಚ್ಚಿನ ಮಾಹಿತಿಗಾಗಿ News21 Kannada channel ಅನ್ನು Subscribe ಮಾಡಿ.